ಇವನೆಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ಎಲ್ಲ ರಂಗದಲ್ಲೂ ಎಲ್ಲೂ ಇವನಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪರೇಷನ್ ಮಾಡಬೇಕು ಅನ್ನೋದನ್ನ ಎಲ್ಲರೂ ಎಲ್ಲರೂ ಒಂದೇ ಒಗ್ಗೂಡನ್ನು ಹೇಳಿದ್ದಾರೆ. ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿನ ನಿಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಈ madenuru manu ಅಂತ ಒಬ್ಬ ವ್ಯಕ್ತಿ ನಮ್ಮ ಗಣ್ಯ ಆರ್ಟಿಸ್ಟ್ಗಳ ಬಗ್ಗೆ, ಕಲಾವಿದರ ಬಗ್ಗೆ ಏನೋ ವಾಯ್ಸ್ ನೋಟ್ ಬಿಟ್ಟಿದ್ದಾರೆ. ಅದನ್ನ ಖಂಡಿಸಿ ಸುಮಾರು ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಅವರ ಅಭಿಮಾನಿಗಳು ನಮಗೆ ಇಲ್ಲಿ ಬಂದು ಧಮಕಿ ಹಾಕ್ತೀವಿ, ಇದು ಮಾಡ್ತೀವಿ, ಅದು ಮಾಡ್ತೀವಿ, ನೀವೇನು ಮಾಡ್ತಾ ಇದ್ದೀರಾ ಫಿಲಿಂ ಚೇಂಬರ್ ಅವರು ಅಂತೇಳಿ ನಮ್ಗೆ ಪ್ರಶ್ನೆಗಳು ಕೇಳ್ತಾ ಇದ್ದಾರೆ. ಅದಕ್ಕಾಗಿ ತಮ್ಮನ್ನೆಲ್ಲ ಆಹ್ವಾನ ಮಾಡಿದ್ವಿ. ಇವತ್ತಿನ ದಿನ ನಮ್ಮ ಎಲ್ಲ ಅಂಗ ಸಂಸ್ಥೆಯನ್ನು ಇಲ್ಲಿ ಕರೆದು ಚರ್ಚೆ ಮಾಡಿದ್ವಿ. ಎಲ್ಲರೂ ಬಂದಿದ್ದಾರೆ. ನಮ್ಮ ಟಿ ವಿ ಚಾನಲ್ ಅಸೋಸಿಯೇಷನ್ ನಮ್ಮ ರವಿ ಅವರು, ನಿರ್ದೇಶಕರ ಸಂಘದ ವಿಶ್ವನಾಥ್ ಅವರು, ನಿರ್ಮಾಪಕರ ಸಂಘದ ಬನಕರ್ ಅವರು, ಹಾಗೂ ಪ್ರದರ್ಶಕರ ಸಂಘದ ನಮ್ಮ ಕೆ ವಿ ಚಂದ್ರಶೇಖರ್ ಸಾಹೇಬರು, ಹಾಗೂ ಒಕ್ಕೂಟ ಎಡಿಟ್ ಎಡಿಟರ್ ಅಸೋಸಿಯೇಷನ್ ವಿತರಕ ಸಂಘದವರು ಬಂದಿದ್ದಾರೆ, ಎಡಿಟರ್ ಅಸೋಸಿಯೇಷನ್ ಅವರು ಬಂದಿದ್ದಾರೆ. ಎಲ್ಲರೂ ಎಲ್ಲ ಅಂಗ ಸಂಸ್ಥೆಗಳು ಇಲ್ಲಿ ಬಂದು ಮಾತಾಡಿದ್ವಿ ಇಷ್ಟೊತ್ತು. ಅವರೆಲ್ಲರೂ ಒಂದೇ ಒಂದು ಹೇಳ್ತಾ ಇದ್ದಾರೆ, ಇವನೆಲ್ಲೋ ಒಂದು ದುರಹಂಕಾರಿ ಮಾತುಗಳನ್ನು ಆಡಿದ್ದಾರೆ. ಇವರಿಗೆ ಯಾವುದೇ ರೀತಿಯ ಎಲ್ಲ ಎಲ್ಲ ರಂಗದಲ್ಲೂ ಎಲ್ಲೂ ಇವನಿಗೆ ಸಹಕಾರ ಕೊಡಬಾರ್ದು, ನಾನ್ ಕೋಆಪರೇಷನ್ ಮಾಡಬೇಕು ಅನ್ನೋದನ್ನ ಎಲ್ಲರೂ ಎಲ್ಲರೂ ಒಂದೇ ಒಗ್ಗೂಡನ್ನು ಹೇಳಿದ್ದಾರೆ. ಅವನು ಮಾಡಿರೋದು ಭಾರಿ ತಪ್ಪು. ನಾವು ನಮ್ಮ ಚೇಂಬರ್ ಕಡೆಯಿಂದ ಇವತ್ತಿನ ದಿನ ಒಂದು ಕಮಿಷನರ್ಗೆ ಒಂದು ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಮಾಡಿಸ್ತಾ ಇದ್ವಿ. ಹಾಗೂ ನಾವು ಅವರು ಯಾರ್ಯಾರು ಬಳಸ್ಕೊತಾ ಇದ್ರು ಅವರೆಲ್ಲರೂ ಅವನು ಏನು ಇವತ್ತಿನ ದಿನ ಮಾಡಿದನಲ್ಲ ತಪ್ಪು, ಅದು ಮುಕ್ತರಾಗೋವರೆಗೂ ಕೋರ್ಟಲ್ಲಿ ಆಲ್ರೆಡಿ ಅವ್ರಿಗೆ ಇದೆ, ಆಲ್ರೆಡಿ ಜೈಲಲ್ಲಿದ್ದಾರೆ. ಆ ಮನುಷ್ಯ ಏನು ನಾವು ಕೇಸ್ಗಳು ಹಾಕ್ತಾ ಇದ್ವಲ್ಲ, ಅದರಲ್ಲಿ ಮುಕ್ತನಾಗೋವರೆಗೂ ಯಾವುದೇ ರೀತಿಯ ನಮ್ಮ ಎಲ್ಲ ಅಂಗಸಂಸ್ಥೆಗಳು ಅವ್ರಿಗೆ ಸಹಕಾರ ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ಹಾಗಾಗಿ ನಾವು ಇವತ್ತಿಂದ ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ತಾ ಇದ್ವಿ. ಯಾವುದೇ ರೀತಿಯ ಅವರು ಇಲ್ಲಿ ಚಟುವಟಿಕೆಗಳಲ್ಲಿ ಭಾಗವಹಿಸಂಗಿಲ್ಲ. ಕಿರುತೆರೆ ಸೇರಿ ಕಿರುತೆರೆ ಸಂಸ್ಥೆಯ ಅಧ್ಯಕ್ಷರು ಬಂದಿದ್ದಾರೆ, ರವಿಯವರು. ಎಲ್ಲರೂ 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 ಒಂದು ಒಟ್ಟಿಗೆ ನಮ್ಗೆ ಏನು ಇವತ್ತು ನಮ್ಮ ನಾಯಕ ನಟರ ಬಗ್ಗೆ ಮಾತಾಡಿದಾರಲ್ಲ, ಅದು ಸರಿಯಲ್ಲ ಅನ್ನೋದು ಎಲ್ಲರೂ ಖಂಡಿಸ್ತಾ ಇದ್ದಾರೆ. ಹಾಗೆ ಬೇರೆ ನಮ್ಮ ಅಂಗಸಂಸ್ಥೆ ಬೇರೆ ಸಂಸ್ಥೆಗಳವರೆಲ್ಲನೂ ನಾಳೆ ಬರ್ತಾ ಇದ್ದಾರೆ. ಹಾಗಾಗಿ ನಾವು ಮೊದಲನೇ ನಮ್ಮನ್ನೆಲ್ಲ ಕರೆದು ಇದನ್ನು ಮಾಡ್ತಾ ಇದ್ವಿ. ಏನಾರ ಇದ್ರೆ ಕೇಳಿ.
ನಿರ್ದಿಷ್ಟ ಅವಧಿ ಇದೆಯಾ ಸರ್?
ಅವ್ರದ್ದೇ ಆಡಿಯೋ
ಹಾಂ,
ನಿರ್ದಿಷ್ಟ ಅವಧಿನ ಅಥವಾ ಕಂಪ್ಲೀಟ್ ಇಂತಿಷ್ಟು ಅವಧಿ ಅಂತಿದೆಯಾ ಸರ್, ಇಂತಿಷ್ಟು ವರ್ಷ ಅಂತ?
ಇಲ್ಲ ಇಲ್ಲಮ್ಮ, ನಮ್ಮ ಏನು ನಾವು ಒಂದು ಕಂಪ್ಲೇಂಟ್ ಮಾಡ್ತಾ ಇದ್ವಲ್ಲ, ಅವೆಲ್ಲ ಕ್ಲಿಯರ್ ಮಾಡ್ಕೊಂಡು ಬರ್ಬೇಕಲ್ಲಪ್ಪ.
ಕಾನೂನಲ್ಲಿ ಏನಾಗುತ್ತೋ ತೀರ್ಮಾನ ಅದು.
ತೀರ್ಮಾನ ಅದೆಲ್ಲ ಮಾಡ್ಕೊಂಡು ಬರಲಿ.
ಆಡಿಯೋ ಅವ್ರದ್ದೇ ಅನ್ನೋದಕ್ಕೆ ಕನ್ಫರ್ಮೇಶನ್ ಏನಾದ್ರು ತಗೊಂಡಿದ್ದೀರಾ ಸರ್ ನೀವು? ಅಂದ್ರೆ ಅದು ಎನ್ನಲಾದ, ನಾವ್ ಇವಾಗ್ಲೂ ಕೂಡ ಎನ್ನಲಾದ ಅವರ
ಇಲ್ಲಮ್ಮ, ಇಲ್ಲಮ್ಮ, ಅದು
ಮಾತಾಡ್ತೀನಿ.
ವಾಯ್ಸ್ ಎನ್ನಲಾದ ಅಂತ ನಾವುಗಳು ಸುದ್ದಿ ಕೊಡ್ತಾ ಇದೀವಿ. ಅದು ಕನ್ಫರ್ಮ್ ಹಾಗಾದ್ರೆ ಅಂತ ಹೇಳಿ ಅದ್ರ ಬಗ್ಗೆ ಏನಾದ್ರು.
ನಿಮ್ಮ ಸುದ್ದಿಯ ಆಧಾರದ ಮೇಲೆನೆ ನಾವು ಈ ಥರ ತೀರ್ಮಾನ.
ಎಸ್ ಎಸ್ ಸೋಷಿಯಲ್ ಮೀಡಿಯಿಂದ ನಾವು ಕೇಳಿಸ್ಕೊಂಡು ಅದನ್ನು ಇದು ಮಾಡ್ತಾ ಇದ್ದೀವಿ ಅಷ್ಟೇ.
ಇಲ್ಲ, ಅದು ಪೊಲೀಸು ಇದಕ್ಕೆ ಅವರು ಅದನ್ನು ಕ್ರಮ ಅವರು ತಗೊಳ್ತಾರೆ, ಅದನ್ನು ನಾವು ಮಾಡೋದಲ್ಲ, ಅವರು ಅದನ್ನು ಮಾಡ್ತಾರೆ. ಮಾಡಿದ ಮೇಲೆ ನಿಜಾಂಶ ಗೊತ್ತಾಗುತ್ತೆ. ಕೊಡಿ.
ಈಗ ಅವರು ಹೊರಗಡೆ ಬಂದು ಕ್ಷಮೆ ಏನಾದರೂ ಕೇಳಿದ್ರೆ, ಈಗ ಅವ್ರು ಹೊರಗಡೆ ಬಂದು ಕ್ಷಮೆ ಕೇಳಿದ್ರೆ ಈ ಅಸಹಕಾರ ಕೊ- ನೀಡೋದನ್ನ ಹಿಂತಗೋತೀರಾ ಹೇಗೆ?
ಸರ್ ಗೋವಿಂದನವ್ರು ಮಾತಾಡ್ತಾರೆ. ಇಲ್ಲ ಇಲ್ಲ, ಈಗ ಕೋರ್ಟಲ್ಲಿ ತೀರ್ಮಾನ ಆಗಬೇಕಲ್ಲ, ಏನು ಕಂಪ್ಲೇಂಟ್ಗಳಾಗದೆ ಅವನು ಏನು ಎಲ್ಲರೂ ಸುಮಾರು ಜನ ಆಗ್ತಾ ಇದ್ದಾರೆ, ನೂರಾರು ಜನ ಕೇಸ್ಗಳಾಗ್ತಾ ಇದ್ದಾರೆ.
ಅದು ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತಾರೆ.
ಸರ್, ಕಲಾವಿದರ ಕಲಾವಿದರ ಬಗ್ಗೆ ಕಲಾವಿದ ಮಾತಾಡಿರೋದು ಸರ್.
ಅದು ಹೌದು
ಕಲಾವಿದರ ಸಂಘನೇ ಇಲ್ಲ. ಏನು ನಿರ್ಧಾರಗಳಾಗುತ್ತೆ, ಏನೇನಾಗುತ್ತೆ, ಏನು ನಡೀತಿದೆ ವಾಣಿಜ್ಯ ಮಂಡಳಿಯಲ್ಲಿ?
ಸರ್, ಅವ್ರಿಗೂ ಕರೆದ್ವಿ, ಅವರು ನೀವೇನು ತೀರ್ಮಾನ ತಗೊಳ್ತೀವೋ ಅದಕ್ಕೆ ಬದ್ಧವಾಗಿರ್ತೀವಿ ಅಂತೇಳಿ ನಮ್ಮ ದೊಡ್ಡಣ್ಣವ್ರು ಹೇಳಿದ್ದಾರೆ ಸರ್. ನೀವು ಮಾತಾಡಿ ಮಾತಾಡಿ.
ಮಾತೃ ಸಂಸ್ಥೆ ಅಂಡರ್.